ಮಕ್ಕಳಿಗೆ ತಮ್ಮ ಕೈಯಾರೆ ಬಹುಮಾನವನ್ನು ವಿತರಿಸಬೇಕು.
chickaballapur ತಾಲೂಕಿನ ಪೆರೆಸಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿಂದು ಮಕ್ಕಳ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಕಾನೂನಿನ ಜಾಗೃತಿ ಮೂಡಿಸುವ ವಿಶೇಷ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಕೀಲರಾದ ಮಠಮಪ್ಪ ಅವರು ವಿದ್ಯಾರ್ಥಿಗಳಿಗೆ ಕಾನೂನಿನ ಬಗ್ಗೆ ಜಾಗೃತಿ ಮೂಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಹದಿಹರಿಯದ ಮಕ್ಕಳಲ್ಲಿ ಕಾನೂನಿನ ಅರಿವಿಲ್ಲದೆ ಫೋಕ್ಸೋದಂತಹ ಪ್ರಕರಣಗಳಲ್ಲಿ ಸಿಲುಕ್ತಿರುವ ಆತಂಕಕಾರಿ ವಿಚಾರಗಳು ಹೆಚ್ಚಾಗ್ತಿವೆ. ಅಲ್ಲದೆ ಮುಖ್ಯವಾಗಿ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆದರೂ ಸಮಾಜಕ್ಕೆ ತಲೆಬಾಗಿ ಕಾನೂನು ನೆರವು ಪಡೆಯಲು ಹಿಂಜರಿಯುವ ಘಟನೆಗಳು ನಡೀತಿವೆ. ಇವುಗಳಿಂದ ಪಾರು ಮಾಡಲು ಕಾನೂನಿನ ಅರಿವು ಅಗತ್ಯ ಅಂತ ವಕೀಲ ಮಠಮಪ್ಪ ಹೇಳಿದರು. ಪ್ರಸ್ತುತ ಸಾಮಾಜಿಕ ಜಾಲತಾಣ ಯುಗವಾಗಿದ್ದು ಅಂಗೈಯಲ್ಲೇ ಜಗತ್ತು ಕಾಣಬಹುದಾಗಿದೆ. ಇದು ಎಷ್ಟು ಅನುಕೂಲವೋ ಅಷ್ಟೇ ಅನಾನುಕೂಲವೂ ಹೌದು. ಸಾಮಾಜಿಕ ಜಾಲತಾಣಗಳ ಹುಚ್ಚಿಗೆ ಬಿದ್ದ ಹದಿಹರಿಯದವರು ಇಂದು ತಮ್ಮ ಅಮೂಲ್ಯ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುವ ಆತಂಕವೇ ಹೆಚ್ಚಾಗಿದ್ದು, ಇವುಗಳಿಂದ ಪಾರಾಗಲು ಪ್ರತಿಯೊಬ್ಬರಿಗೂ ಕಾನೂನು ಅರಿವು ಅತ್ಯಗತ್ಯ. ಕಾನೂನು ಅರಿವಿದ್ರೆ ಪ್ರತಿಯೊಂದು ಸಮಸ್ಯೆಯನ್ನ ಸುಲಭವಾಗಿ ಪರಿಹರಿಸಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಕಾನೂನಿನ ನೆರವು ಪಡೆಯಲು ಮುಂದಾಗಬೇಕು ಅಂತ ಮಠಮಪ್ಪ ಹೇಳಿದರು. ಮಕ್ಕಳ ದಿನಾಚರಣೆ ದಿನ ಜವಾಹರ್ಲಾಲ್ ನೆಹರು ಅವರನ್ನು ಸ್ಮರಿಸಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ಮಕ್ಕಳು ಹದಿಹರಿಯದ ವಯಸ್ಸಿನಲ್ಲಿ ದುಶ್ಚಟಗಳತ್ತ ಗಮನ ನೀಡದೆ ತಮ್ಮ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ವ್ಯಾಸಂಗದತ್ತ ಗಮನ ಹರಿಸಬೇಕು ಅಂತ ಸಲಹೆ ನೀಡಿದರು. ಇನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳು ಮತ್ತು ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಂಸಾ ಪತ್ರ ಹಾಗೂ ಬಹುಮಾನ ವಿತರಣೆ ಮಾಡಲಾಯಿತು.
ಮುಂದೆ ನೋಡಿ ಎಲ್ಲ.